ಎಲ್ಲರಿಗೂ Jamadar ಕೋಚಿಂಗ್ ಸೆಂಟರ್ಗೆ ಸ್ವಾಗತ. ಈಗ ನಾವು ದಿನಕ್ಕೆ ಒಂದು ಪ್ರಶ್ನೆ, ಅಂತಂದರೆ 100 ಪ್ರಶ್ನೆಗಳಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯಂತೆ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಹಾಸನ ಮತ್ತು ಸಕಲೇಶ್ಪುರದ ನಡುವೆ ಸಂಪರ್ಕ ಕಲ್ಪಿಸುವ ಘಾಟ್ ಯಾವುದು? ಘಾಟ್ ಯಾವುದು? Option A Charmadi Ghat, option B Shiradi Ghat, option C Agumbe Ghat, option D Hulikal Ghat. ಇದಕ್ಕೆ ಸರಿಯಾದಂಥ ಉತ್ತರ ಶಿರಾಡಿ ಘಾಟ್ ನೋಡ್ರಿ. Option B Shiradi Ghat, Shiradi Ghat. ಈಗ ನಾವು ಆಪ್ಷನ್ ಬಿ ಅಂತ ತಿಳ್ಕೊಂಡಿವಿ. ಅದೇ ತೆರನಾಗಿ ಈಗ ನಾವು ಈ ಉಳಿದ ಮೂರು ಆಪ್ಷನ್ಗಳ ಡೀಟೇಲ್ಸನ್ನು ತಿಳಿದುಕೊಳ್ಳೋಣ. ಈಗ ಚಾರ್ಮುಡಿ ಘಾಟ್, ಚಾರ್ಮುಡಿ ಘಾಟ್ ಯಾವ ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತಪ್ಪ ಅಂತಂದರೆ, ಆಪ್ಷನ್ ಎ ಚಾರ್ಮುಡಿ ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರುಗಳನ್ನು ಸಂಪರ್ಕ ಕಲ್ಪಿಸುತ್ತದೆ. ಆಪ್ಷನ್ ಎ. ಆಪ್ಷನ್ ಬಿ ನೋಡ್ಕೊಂಡಿದ್ದೀವಿ already. Option B Shiradi Ghat, Shiradi Ghat Hassan ಮತ್ತು ಸಕಲೇಶ್ಪುರ ಮತ್ತು ಮಂಗಳೂರು, ಇವು ಮೂರು ಸ್ಥಳಗಳನ್ನು ಕೂಡಿಸುವ ಘಾಟ್ ಸೆಕ್ಷನ್ ಆಗಿದೆ. ಆಪ್ಷನ್ ಸಿ ಯಾವುದಪ್ಪ ಅಂತಂದರೆ ಆಗುಂಬೆ ಘಾಟ್. ಆಗುಂಬೆ ಘಾಟ್ ಯಾವುದನ್ನು ಸೇರಿಸುತ್ತಪ್ಪ ಅಂತಂದರೆ ಶಿವಮೊಗ್ಗ ಮತ್ತು ಉಡುಪಿ, ಸಾರಿ, ಉಡುಪಿ ಸ್ಥಳಗಳನ್ನು ಸೇರಿಸುವ ಒಂದು ಘಾಟ್ ಸೆಕ್ಷನ್ ಆಗಿದೆ. ಅದೇ ಥರ ಆಪ್ಷನ್ ಡಿ ಯಾವುದಿದೆಯಪ್ಪ ಅಂತಂದರೆ ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರಗಳನ್ನು ಮತ್ತು ಮಂಗಳೂರು, ಇವು ಮೂರು ಸ್ಥಳಗಳನ್ನು ಕೂಡಿಸುವ ಘಾಟ್ ಸೆಕ್ಷನ್ ಆಗಿದೆ. ಆಪ್ಷನ್ ಸಿ ಯಾವುದಪ್ಪ ಅಂತಂದರೆ ಆಗುಂಬೆ ಘಾಟ್. ಆಗುಂಬೆ ಘಾಟ್ ಯಾವುದನ್ನು ಸೇರಿಸುತ್ತಪ್ಪ ಅಂತಂದರೆ ಶಿವಮೊಗ್ಗ ಮತ್ತು ಉಡುಪಿ, ಸಾರಿ, ಉಡುಪಿ ಸ್ಥಳಗಳನ್ನು ಸೇರಿಸುವ ಒಂದು ಘಾಟ್ ಸೆಕ್ಷನ್ ಆಗಿದೆ. ಅದೇ ಥರ ಆಪ್ಷನ್ ಡಿ ಯಾವುದಿದೆಯಪ್ಪ ಅಂತಂದರೆ ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರಗಳನ್ನು ಗಳನ್ನು ಸೇರಿಸುವ ಒಂದು ಘಾಟ್ ಸೆಕ್ಷನ್ ಆಗಿದೆ. ಇವು ಕರ್ನಾಟಕದಲ್ಲಿ ಬರುವಂಥ ನಾಲ್ಕು ಘಾಟ್ ಸೆಕ್ಷನ್ಗಳು. ಅದೇ ತೆರನಾಗಿ ಭಾರತದಲ್ಲಿ ಸ್ವಲ್ಪ ಘಾಟ್ ಸೆಕ್ಷನ್ಗಳು ಬರುತ್ತವೆ. ಯಾವಪ್ಪ ಅಂದ್ರೆ ತಾಲಾ ಘಾಟ್ ಸೆಕ್ಷನ್ ಯಾವುದನ್ನು ಕೂಡಿಸುತ್ತದಂತೆಪ್ಪ ಅಂತಂದರೆ ಮುಂಬೈ ಮತ್ತು ನಾಸಿಕ್ ನೋಡ್ರಿ, ಮುಂಬೈ ಮತ್ತು ನಾಸಿಕ್. ಅದೇ ತೆರನಾಗಿ ಬೋರ್ ಘಾಟ್. ಬೋರ್ ಘಾಟ್ ಯಾವುದನ್ನು ಯಾವ ಸ್ಥಳಗಳನ್ನು ಸೇರಿಸಿ ಘಾಟ್ ಸೃಷ್ಟಿ ಮಾಡುತ್ತದೆಪ್ಪ ಅಂತಂದರೆ ಮುಂಬೈ ಮತ್ತು ಪುಣೆ ನೋಡ್ರಿ, ಮುಂಬೈ ಮತ್ತು ಪುಣೆ. ಅದೇ ತೆರನಾಗಿ ಪಾಲ್ಘಾಟ್. ಪಾಲ್ಘಾಟ್ ಪಾಲ್ಘಾಟ್ ಈ ಘಾಟ್ ಸೆಕ್ಷನು ತ್ರಿವೇಂದ್ರಂ ಮತ್ತು ಚೆನ್ನೈಯನ್ನು ಸೇರಿಸುತ್ತದೆ. ತ್ರಿವೇಂದ್ರಂ ಮತ್ತು ಚೆನ್ನೈಗಳನ್ನು ಸೇರಿಸುತ್ತದೆ. ಈಗ ಹಾಸನ ಮತ್ತು ಸಕಲೇಶಪುರದ ನಡುವೆ ಸಂಪರ್ಕ ಕಲ್ಪಿಸುವ ಘಾಟ್ ಯಾವುದು ಅಂತ ಅವರು ಪ್ರಶ್ನೆ ಕೇಳಿರ್ತಾರೆ. ಅದೇ ಥರನಾಗಿ ಈಗ ನಾವು ಚಾರ್ಮಾಡಿ ಘಾಟ್ ಬಗ್ಗೆ ತಿಳ್ಕೊಂಡ್ವಿ. ಆಪ್ಷನ್ ಎ ಚಾರ್ಮಾಡಿ ಘಾಟ್ ಬಗ್ಗೆ ತಿಳ್ಕೊಂಡ್ವಿ. ಚಾರ್ಮಾಡಿ ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರುಗಳನ್ನು ಸೇರಿಸುತ್ತದೆ. ಆಪ್ಷನ್ ಬಿ ಶಿರಾಡಿ ಘಾಟ್. ಶಿರಾಡಿ ಘಾಟ್ ಹಾಸನ ಮತ್ತು ಸಕಲೇಶಪುರ ಮತ್ತು ಮಂಗಳೂರುಗಳನ್ನು ಸೇರಿಸುತ್ತದೆ. ಆಪ್ಷನ್ ಸಿ ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಯನ್ನು ಸೇರಿಸುತ್ತದೆ. ಆಪ್ಷನ್ ಡಿ ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರಗಳನ್ನು ಸೇರಿಸುತ್ತದೆ. ಅದೇ ತೆರನಾಗಿ ಕರ್ನಾಟಕವನ್ನು ಬಿಟ್ಟು ಭಾರತ ದೇಶದಲ್ಲಿ ಇಂಪಾರ್ಟೆಂಟ್ ಆದಂಥ ಘಾಟ್ ಸೆಕ್ಷನ್ಗಳು ಯಾವಪ್ಪ ಅಂತ ತಾಲಾ ಘಾಟ್ ಮುಂಬೈ ಮತ್ತು ನಾಸಿಕನ್ನು ಸೇರಿಸುತ್ತದೆ. ಬೋರ್ ಘಾಟ್ ಮುಂಬೈ ಮತ್ತು ಪುಣೆಯನ್ನು ಸೇರಿಸುತ್ತದೆ. ಪಾಲ್ಘಾಟ್ ಇದು ತ್ರಿವೇಂದ್ರಂ ಮತ್ತು ಚೆನ್ನೈಯನ್ನು ಸೇರಿಸುತ್ತದೆ. ಇಲ್ಲಿಗೆ ಎಲ್ಲರಿಗೂ ಧನ್ಯವಾದಗಳು.